Hi guys, welcome back to Prasanna YouTube channel. Guys, Bigg Boss ಕುರಿತು ಒಂದಷ್ಟು ಅಪ್ಡೇಟ್ಗಳಿದಾವೆ. ಸೊ ಏನೇನಂತ ನೋಡ್ಕೊಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳ್ತಾ ಬನ್ನಿ ಇವಾಗ ಮೊದಲೇ ಅಪ್ಡೇಟ್ ಏನಂತ ನೋಡ್ಕೊಬರೋಣ.
ಸೊ ಗೈಸ್, ಮೊದಲನೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಪ್ರೋಮೋ ಬಗ್ಗೆ ಒಂದು ಅಪ್ಡೇಟ್ನ ಬಿಟ್ಟಿದ್ದಾರೆ. I mean second promo ಬಗ್ಗೆ, ಅದೇನು ಅಂತ ಆಮೇಲೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮೋಕ್ಷಿತಾ ಪೈ ಅವರ ಒಂದು ಮೂವಿ ರಿಲೀಸ್ ಆಗ್ತಾ ಇದೆ, middle class Ramayana ಅಂತ.
S, middle class Ramayana ಅಂತ. ಸೊ ಗೈಸ್, ನಾನಂತೂ ಟ್ರೈಲರ್ನ ನೋಡಿದೆ, ತುಂಬ ಚೆನ್ನಾಗಿ ಬಂದಿದೆ ಟ್ರೈಲರ್ ಅಂತೂ. ಸೊ ಇದೇ ಸೆಪ್ಟೆಂಬರ್ 12ಕ್ಕೆ ಅವರ first movie, debut movie release ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಹೋಗ್ಬಿಟ್ಟು ಥಿಯೇಟರಲ್ಲಿ ಆ ಮೂವಿನ ನೋಡಿ.
ತುಂಬಾ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಇದೆ ಮೋಕ್ಷಿತಾ ಪೈ ಅವ್ರದ್ದು. ಆಕ್ಚುಲಿ ಅವರ ಫಸ್ಟ್ ಡೆಬ್ಯೂ ಮೂವಿ, ನನ್ಗೆ ಅನ್ನಿಸ್ತಾನೆ ಇಲ್ಲ ಅವರು ಒಳ್ಳೆ ಆಕ್ಚುಲಿ ಒಂಥರ ಎಕ್ಸ್ಪೀರಿಯನ್ಸ್ ಮೂವಿ ಹೀರೋಯಿನ್ ಥರನೇ ಮಾಡಿದ್ದಾರೆ ಆಕ್ಚುಲಿ.
ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಆ್ಯಂಡ್ ಇದಕ್ಕೆ ನಾಯಕ ನಟರಾದಂಥ ವಿನು ಗೌಡ ಅವರು ಆಕ್ಚುಲಿ ಆಕ್ಟ್ ಮಾಡ್ತಾ ಇದ್ದಾರೆ. ಸೊ ಚೆನ್ನಾಗಿದೆ ಗುರು. ಆಕ್ಚುಲಿ ಫುಲ್ ಓವರ್ ಆಲ್ ತಾರಾಗಣ ತುಂಬಾ ಚೆನ್ನಾಗಿದೆ. ಎಸ್ ನಾರಾಯಣ್ ಸರ್ ಅವರು ಇದ್ದಾರೆ, ಆ್ಯಂಡ್ ನಮ್ಮ ಜಗಪ್ಪ ಅವರು ಇದ್ದಾರೆ, ಅವರ ಮಿಸಸ್ ಆದಂಥ ಸುಷ್ಮಿತಾ ಗೌಡ ಅವರು ಕೂಡ ಅಲ್ಲೇ ಇದ್ದಾರೆ.
ಹೌದು, ಎಸ್ ಆ್ಯಂಡ್ ಈ ಮೂವಿಲಿ ಏನು ನೋಡ್ಬೋದು ಅಂತಂದರೆ, ನಾರ್ಮಲ್ ಮಿಡಲ್ ಕ್ಲಾಸಲ್ಲಿ ಹೇಗೆ ಅಂದರೆ ಲೈಕ್ ಮದುವೆ ಮುಂಚೆ ಹೇಗಿರುತ್ತೆ, ಮದುವೆ ಆದಮೇಲೆ ಹೇಗಿರುತ್ತೆ ಅನ್ನೋದೆಲ್ಲ ಇನ್ಕ್ಲೂಡ್ ಆಗಿದೆ. ಟ್ರೈಲರ್ ನೋಡಿದ್ರೆ ಹಂಗೆ ಕಾಣಿಸ್ತಾ ಇದೆ, ಬಟ್ ಮೂವಿಲಿ ಏನು ಟ್ವಿಸ್ಟ್ ಇಟ್ಟಿದ್ದಾರೆ ಅಂತ ಕಾದು ನೋಡಬೇಕಾಗತ್ತೆ ನಾವು.
ಸೊ ಆಕ್ಚುಲಿ ಗೈಸ್, ಒಂದು ಒಳ್ಳೆ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ. ಸೊ ದಯವಿಟ್ಟು ಥಿಯೇಟರ್ಗೆ ಹೋಗಿ ಫಿಲಮ್ನ ನೋಡಿ. ನೆಕ್ಸ್ಟ್ ಶುಕ್ರವಾರ ರಿಲೀಸ್ ಆಗ್ತದೆ, I mean September 12. ದಯವಿಟ್ಟು ಯಾರು ಮರೆಯಕ್ಕೆ ಹೋಗ್ಬೇಡಿ.
ಆ್ಯಂಡ್ ಗೈಸ್, ಇನ್ನೊಂದು ಏನಂತಂದರೆ ಟ್ರೈಲರ್ ಆಲ್ರೆಡಿ ರಿಲೀಸ್ ಆಗಿದೆ. ನಮ್ಮ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ದಯವಿಟ್ಟು ಆ ಡಿಸ್ಕ್ರಿಪ್ಷನ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಹೋಗಿ ಟ್ರೈಲರ್ ನೋಡಿ.
ಸೊ ಗೈಸ್, ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ನಮ್ಮ ಕಿಚ್ಚ ಸುದೀಪ್ ಸರ್ ಒಂದು ಪ್ರೋಮೋ ಬಗ್ಗೆ ಒಂದು ಟ್ವೀಟ್ನ ಮಾಡಿದ್ದಾರೆ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಮೊದಲನೇ ಪ್ರೋಮೋ ರಿಲೀಸ್ ಆಗಿತ್ತು. ಸೊ ಅದು ತುಂಬ ಕ್ಲಿಕ್ ಆಯಿತು ಆ್ಯಂಡ್ ತುಂಬ ಸಕ್ಸಸ್ ಆಯಿತು ಅಂತ ಹೇಳ್ಕೊಂಡಿದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿ ಲೈಕ್ ಕಷ್ಟಪಟ್ಟು ವರ್ಕ್ನ ಮಾಡಿದ್ದಾರೆ ಪ್ರೋಮೋ ಟೀಮ್ ಅವರು ಅಂತ ಸುದೀಪ್ ಸರ್ ಒಂದು ಟ್ವೀಟ್ನ ಮಾಡಿದ್ದಾರೆ. ಅದ್ರ ಜೊತೆ ಇನ್ನೊಂದೇನಪ್ಪಾ ಅಂತಂದ್ರೆ ನೆಕ್ಸ್ಟ್ ನೀವು ಏನು ನೋಡ್ಬೋದು ಬಿಗ್ ಬಾಸ್ ಹೌಸ್ನಲ್ಲಿ.
ಎಸ್ ಆ್ಯಂಡ್ ಪ್ರೋಮೋ ಫಸ್ಟ್ ಪ್ರೋಮೋದಲ್ಲಿ ಏನು ನಿಮಗೆ ಅಷ್ಟು ಲೈಕ್ ಅಂದರೆ ನಿಮ್ಮ ಕ್ವಶನ್ಗಳಿರುತ್ತೆ ತುಂಬ, ಏನು ಕಾನ್ಸೆಪ್ಟು, ಯಾವ ಥರ ಮನೆ ಇರುತ್ತೆ, ಅದ್ರ ಬಗ್ಗೆ ಎಲ್ಲ ತುಂಬ ಕ್ವಶನ್ ಓಡ್ತಾ ಇರುತ್ತೆ. ಅದಕ್ಕೆ ಯಾವುದು ಕ್ಲಾರಿಟಿ ಸಿಕ್ಕಿರಲಿಲ್ಲ ಮೊದಲೇ ಪ್ರೋಮೋದಲ್ಲಿ. ಆ್ಯಂಡ್ ಎರಡನೇ ಪ್ರೋಮೋದಲ್ಲಿ ನಿಮಗೆ ಈ ಕ್ಲಾರಿಟಿ ಸಿಗುತ್ತೆ ಅಂತ ಸುದೀಪ್ ಸರ್ ಟ್ವೀಟ್ ಮಾಡಿದ್ದಾರೆ ಇಲ್ಲಿ.
I mean ಇಲ್ಲಿ ಒಂದು ನೀಟಾಗಿ ಗೊತ್ತಾಗ್ತದೆ ಏನಂತಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಆಲ್ರೆಡಿ ಟ್ವೀಟ್ ನೀವು ನೋಡ್ತಾ ಇರ್ತೀರಾ. ಸೊ ಅಂದ್ರೆ ಪೀಕ್ ಮಾಡ್ಬೋದು ಏನು ನಡೀತಾ ಇರುತ್ತೆ ನೆಕ್ಸ್ಟ್ ಫ್ಯೂಚರ್ ಬಿಗ್ ಬಾಸ್ ಮನೆಯಲ್ಲಿ ಅಂತ. And bigger and better stage and much warmer and brighter BBK house this time ಅಂತ ಹಾಕಿದ್ದಾರೆ. I mean ಇಲ್ಲೇ ನೀಟಾಗಿ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತದೆ ಮನೆ ತೋರಿಸ್ತಾರೆ ಅಂತ ಅನಿಸ್ತದೆ. ಸೊ ಗೈಸ್, ಅದು ಇನ್ನೊಂದೇನಪ್ಪ ಅಂತಂದ್ರೆ ಆಕ್ಚುಲಿ ರಾಮೋಹಳ್ಳಿಯ ಮನೆ ಆಲ್ರೆಡಿ ಲೈಕ್ ಡೆಮಾಲಿಷ್ ಆಗಿದೆ.
ಡೆಮಾಲಿಷ್ ಆಗಿದೆ,
ಈಗ ಮತ್ತೆ ಲೈಕ್ ಇನೋವೇಟಿವ್ ಫಿಲಮ್ ಸಿಟಿಗೆ ಶಿಫ್ಟ್ ಆಗಿದೆ ಮನೆ.
ಇನೋವೇಟಿವ್ ಫಿಲಮ್ ಸಿಟಿ.
ಆಕ್ಚುಲಿ ನಾನು ಅದನ್ನು ತುಂಬ ಫೇಕ್ ಸುಳ್ಳು ಅಂತ ಅನ್ಕೊಂಡಿದ್ವಿ, ಬಟ್ ಒರಿಜಿನಲ್ ಆಗಿ actually may be last year ನಿಮ್ಗೆ ಗೊತ್ತಿರೋ ಹಾಗೆ ಅದು ಕಮರ್ಷಿಯಲ್ಲಿಗೆ ಬರಲ್ಲ ಅದು ಇದು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಕೋರ್ಟಲ್ಲಿ ಸ್ಟೇ ಎಲ್ಲ ಬಂದಿತ್ತು ಆಕ್ಚುಲಿ. ಸೊ ಅದನ್ನು ಮೇ ಬಿ ಯಾಕೆ ಸುಮ್ಮನೆ ರಿಸ್ಕ್ ತೊಗೊಳ್ಬೇಕು ಅಂತ ಮತ್ತೆ ಲೈಕ್ BBK ಅವರು ಇನೋವೇಟಿವ್ ಫಿಲಮ್ ಸಿಟಿಗೆ ಶಿಫ್ಟ್ ಆಗಿದ್ದಾರೆ. ಎಸ್, ಸೊ ಇವಾಗ ನಮ್ಗೆ ಏನಂತಂದರೆ ನೆಕ್ಸ್ಟ್ ಪ್ರೋಮೋ ಮೇ ಬಿ ಇಲ್ಲ ನೆಕ್ಸ್ಟು ಸ್ಯಾಟರ್ಡೇ ಆರ್ ಇಲ್ಲ ಫ್ರೈಡೇ ಅಷ್ಟಲ್ಲಿ ಬರ್ಬೋದು.
ಹೌದು, ನೆಕ್ಸ್ಟ್ ವೀಕು.
ನೆಕ್ಸ್ಟ್ ವೀಕ್ ಅಷ್ಟಲ್ಲಿ ಖಂಡಿತ ಬಂದೇ ಬರುತ್ತೆ ಸೆಕೆಂಡ್ ಪ್ರೋಮೋ ಆ್ಯಕ್ಚುಲಿ. ಸೊ ಅದರಲ್ಲಿ ನಮಗೆ ಒಂದು ಎರಡು ಥರ ನೋಡ್ಲಿಕ್ಕೆ ಸಿಗ್ಬೋದು ಪ್ರೋಮೋದಲ್ಲಿ. ಒಂದು ಬಿಗ್ ಬಾಸ್ ಮನೆ ನೋಡ್ಲಿಕ್ಕೆ ಸಿಗ್ಬೋದು.
ಎಸ್, concept
ಎರಡನೇದೇನಪ್ಪ ಅಂತಂದರೆ in case concept wise ಏನಿರ್ಬೋದು. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಸಲ್ಮಾನ್ ಖಾನ್ ಸರ್ದು ಒಂದು ಪ್ರೋಮೋ ಬಂದಿತ್ತು ಆ್ಯಕ್ಚುಲಿ BBK ಹೌಸ್ದು ಈ ಸತಿ.
ಲೋಕಸಭಾ ಇದು
ಲೋಕಸಭಾದು ಅಂದರೆ ಯಾವ ಥರ ಚುನಾವಣೆ ಇರುತ್ತೆ ಅಂದರೆ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ನ ಒಂದು ಇಟ್ಕೊಂಡು ಆ ಒಂದು ಕಾನ್ಸೆಪ್ಟ್ ಮೇಲೆ ಮಾಡಬೇಕು ಅಂತ ಒಂದಷ್ಟು ಸ್ನೀಕ್ ಪಿಕ್ನ ಕೊಟ್ಟಿದ್ರು. ಬಟ್ ಈ ಸತಿ ಬಿಗ್ ಬಾಸ್ ಮನೆಯಲ್ಲಿ ಅದೇ ರೀತಿ ಕೊಡ್ಬೋದೇನೋ. ಆ್ಯಂಡ್ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಯಾವ ರೀತಿ ಥೀಮ್ ಬರ್ಬೋದು ಅಂತಂದ್ರೆ ಒಂದಷ್ಟು ಥೀಮ್ಗಳು ಲಾಸ್ಟ್ ಇಯರ್ ನಮಗೆ ಕ್ಲಿಕ್ ಆಗ್ತೈತೆ. ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ ಅದೇ ಸ್ವರ್ಗ ನರ್ಕ ಅನ್ನೋ ಒಂದು ಕಾನ್ಸೆಪ್ಟ್ ಏನಿತ್ತು ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಯುನೀಕ್ ಆಗಿ ಫಸ್ಟ್ ಟೈಮ್ ಮಾಡಿದೆ ಆ್ಯಕ್ಚುಲಿ ಸುದೀಪ್ ಸರ್ ಆಗಿರ್ಬೋದು, ಇಲ್ಲ ಬಿಗ್ ಬಾಸ್ ಟೀಮ್ ಅವ್ರು ಆಗಿರ್ಬೋದು. ಬಟ್ ಎಲ್ಲ ಒಂದ್ ಕಡೆ ಅನ್ನೆಸರಿ ಹೇಟಿಂದ ಆಚೆ ಕಡೆ ಅನ್ನೆಸರಿ ಹೇಟ್ ಆಯಿತು, ಅದರಿಂದ ಅದು ಕ್ಲೋಸ್ ಆಗಾಗ ಬಂತು. ಸೊ ಇವಾಗ ಏನಪ್ಪಾ ಅಂತಂದ್ರೆ ಆ ರೀತಿ ಕಾಂಟ್ರವರ್ಸಿ ಇಲ್ದೇನೆ ಒಂದಷ್ಟು ಯುನೀಕ್ನೆಸ್ನ ತೊಗೊಂಬರ್ಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ಮೇ ಬಿ ಕಳ್ಳ ಪೊಲೀಸ್ ಆಲ್ರೆಡಿ ನಾವು ಒಂದು ವಿಡಿಯೋ ಮಾಡಾಕಿದ್ವಿ, ಕಳ್ಳ ಪೊಲೀಸ್ ಆಗಿರ್ಬೋದು, ಗೋಸ್ಟ್ ಹೌಸ್ ಥರ ಆಗಿರ್ಬೋದು. ಸೊ ಒಂದಷ್ಟು ಐಡಿಯಾಸ್ಗಳು ಇಟ್ಕೊಂಡಿರ್ತಾರೆ. ನೋಡೋಣ ಯಾವ ರೀತಿ ಅದು ವರ್ಕೌಟ್ ಆಗುತ್ತೆ ಈ ಸೀಸನ್ ಅಲ್ಲಿ ಅಂತ ಗೊತ್ತಾಗುತ್ತೆ.
ಸೊ ಗೈಸ್, ನಿಮ್ಗೆ ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈಗ ಆಲ್ರೆಡಿ ಹೇಳಿದಾಗೆ Mokshitha Pai ಅವರ ಒಂದು ಮೂವಿನ ದಯವಿಟ್ಟು ಹೋಗಿ ಥಿಯೇಟರ್ಲೇ ನೋಡಿ. ಸೆಪ್ಟೆಂಬರ್ 12ಕ್ಕೆ ರಿಲೀಸ್ ಆಗ್ತದೆ. ದಯವಿಟ್ಟು ಟ್ರೈಲರ್ ಕೂಡ ಹೋಗಿ ನೋಡಿ.
ಸೊ ಗೈಸ್, ಇನ್ನೊಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ ನಮ್ಮ ಶಾರ್ಟ್ಸ್ ವೀಡಿಯೋಸ್ನ ದಯವಿಟ್ಟು ನೋಡಿ ಗೈಸ್. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಅಲ್ಲಿ ತುಂಬಾ ವೈರಲ್ ಆಗ್ತದೆ ನಮ್ಮ ಶಾರ್ಟ್ಸ್ ವೀಡಿಯೋಸ್ಗಳಾಗಿರ್ಬೋದು, ಅಂದ್ರೆ ರೀಚ್ ಚೆನ್ನಾಗಿ ಸಿಗ್ತಾ ಇದೆ. ಬಟ್ ಶಾರ್ಟ್ಸ್ ಅಲ್ಲಿ ಯಾಕೋ ನನಗೆ ರೀಚ್ ಸಿಗ್ತಾ ಇಲ್ಲ. ಆ್ಯಂಡ್ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂತಂದ್ರೆ ಒಳ್ಳೊಳ್ಳೆ ಕಂಟೆಂಟ್ಗಳು ಕೊಡ್ತಾರೆ, ಅದರಿಂದ ದಯವಿಟ್ಟು ಶಾರ್ಟ್ಸಲ್ಲಿ ಹೋಗಿ ಲೈಕ್ ಮಾಡಿ. ಸೊ ದಯವಿಟ್ಟು ನೋಡಿ. ಆ್ಯಕ್ಚುಲಿ ವೀಡಿಯೋಸ್ಗಳಿಗೆ ತುಂಬ ಸಪೋರ್ಟ್ ಬರುತ್ತೆ. ನಾವು ಏನೊಂದು ಬಿಗ್ ಬಾಸ್ ಕಂಟೆಂಟ್ಗಳು ಏನು ಮಾಡ್ತೀವೋ ಅದಕ್ಕೆಲ್ಲ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರುತ್ತೆ. ಬಟ್ ಶಾರ್ಟ್ಸ್ಗಳಿಗೆ ಏನು ಅಷ್ಟು ರೆಸ್ಪಾನ್ಸ್ ಬರ್ತಾ ಇಲ್ಲ. I mean ಕಮೆಂಟ್ಸ್ಗಳು ಕೂಡ ಬರ್ತಾ ಇಲ್ಲ. ಆ್ಯಂಡ್ ನಮ್ಮ ಸಬ್ಸ್ಕ್ರೈಬರ್ಸೇ ನಾವು ನೋಡ್ತಾ ಇಲ್ಲ ಅಂತಂದಾಗ ಎಲ್ಲ ಒಂದು ಕಡೆ ಹರ್ಟ್ ಆಗುತ್ತೆ. ಸೊ ಗೈಸ್, ನಾನು ನಿಮ್ಮ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ನಮ್ಮ ಶಾರ್ಟ್ಸ್ ವೀಡಿಯೋಸ್ನು ಕೂಡ ನೋಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡೋಕ್ಕೆ ಟ್ರೈ ಮಾಡಿ ಗೈಸ್.
ಎಸ್, ಹಾಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.